ಅದನ್ನು ಬಿಟ್ಕೊಡಕ್ಕೆ ಏನು ತೊಂದರೆ ಇಲ್ಲ.
ಅಲ್ಲಿ ಯಾವ ಕಾಲೇಜ ಒಂದ್ ಎರಡು ತೋರಿಸ್ಬೇಕು ಅವ್ರಿಗೆ. ಬೀಗ ಬೀಗ ಎಲ್ಲಿ?
ಅದೇ ಇಲ್ಲ
ಕ್ಲಾಸ್ ರೂಮ್ ಬೀಗ ತೆಗಿ.
ನೀವು ಯಾವ ವಿಂಗ್ ಬಳಸ್ಬೋದಂದ್ರೆ ಉಳ್ಕೆ ಬರುತ್ತೆ.
ಅವ್ರು ಮಾಡ್ತಾರೆ ಬಿಡ್ರಿ, ಕಂಪ್ಲೀಟ್ ಮಾಡ್ತಾರೆ.
ಇನ್ನು
ಇನ್ನ ವರ್ಕ್
ಸರ್.
ಹಾಂ, ಅದೇ ನಾವು ಏನು ಮಾಡೋದು, ಈ ಕಂಪ್ಯೂಟರ್ ಲ್ಯಾಬ್ ಎಲ್ಲ ಮಾಡೋಕ್ಕೆ ಈ ಅಡಿಷನಲ್ ಎಕ್ಸ್ಟ್ರಾ ಎಲೆಕ್ಟ್ರಿಕಲ್.
ಅಲ್ಲೇ ಮಾಡ್ಕೋಬೇಕು. ಅಲ್ಲ, ನಿಮ್ಮ ಬಿಲ್ಡಿಂಗ್ ನೋಡ್ಕೆ ಮೊದಲು ನಿಮಗೆ ಕ್ಲಾಸ್ ರೂಮ್.
ಏನಂದರೆ ಹೆವಿ ಇಂಜಿನಿಯರಿಂಗ್ ಮಿಷಿನ್ಸ್ ಬೇಕು, lathe, milling machine, turning machine ಅವೆಲ್ಲ ಬೇಕು.
ಅದೊಂದೇ ಅಲ್ಲದೆ AICTE affiliation ಬೇಕು ಅದಕ್ಕೆ.
AICTE affiliation ಬೇಕು.
ಹಾಂ, ಅವ್ರು ಬರ್ತಾರ ಮತ್ತೆ ಏನು ಬರೋದು
AICTE ಅವರು ನಾವೇನು ಮಾಡೋಕ್ಕಾಗಲ್ಲ. ಅದಕ್ಕೆ ಶಾರ್ಟ್ ಟರ್ಮ್ ಕೋರ್ಸಸ್ ಮಾಡಲಿಕ್ಕೆ ಇವಾಗ IT related, banking ಅದಕ್ಕೆಲ್ಲ ಅದನ್ನು ಮಾಡ್ಬೋದು. ಇವಾಗ SLC drop out ಸ್ಟೂಡೆಂಟ್ಸ್ಗೆ electrical installation, basic lathe, electrical installation.
electrical installation ಚಲೋ ನಡೀತದೆ. ಯಾವ ಕೋರ್ಸ್ ಅದು?
IoT.
IoT ಅದು ಬಂದ್ಬಿಡುತ್ತೆ. ಲೇಡೀಸ್ಗೆ ಇನ್ನೂ ಯಾವ ಸ್ಕಿಲ್ ಯಾವನಿದ್ರೆ ಬಟ್ಟೆ,
ಇಲ್ಲ, ಎಲೆಕ್ಟ್ರಾನಿಕ್ಸ್ ಮತ್ತು IT related, computer related.
ಹಾಂ, ಅಂಥವೆಲ್ಲ ಸ್ಕಿಲ್ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಮಾಡಿ ನಮ್ಮ ಪ್ರಿನ್ಸಿಪಾಲ್ GTTC ಇಲ್ಲೇ ಮ್ಯಾಗ ಮಾಡೋಣ ಅಂತ ಒಂದು ನಾಲ್ಕು ರೂಮ್ನಾಗ ಒಂದು 2 ವರ್ಷ ನೀರು ನಿಮಗೆ ಉಪಯೋಗ ಮಾಡ್ಕೊಂಬಂದ್ರು.
Temporary.
ಮಾಡ್ತೀವಿ ಸರ್.
ಮ್ಯಾಗ ನಾಲ್ಕು ರೂಮ್ ಕೊಟ್ಬಿಡ್ತು, ನಾಲ್ಕೈದು.
ಹಾಂ ಸರ್.
2 ವರ್ಷ ಆದ್ರಾಗ ಅವ್ರು ಓನ್ ಬಿಲ್ಡಿಂಗ್ ಆಗ ಶಿಫ್ಟ್ ಮಾಡ್ಕೊಂಬಿಡ್ತಾರೆ. ಲೇಡೀಸ್ಗೆ ಯಾವ ಕೋರ್ಸ್ಗಳಾದ್ರೂ ಚಲೋ.
ಇಲ್ಲಿ ಗರ್ಲ್ಸ್ ಇದಾರಲ್ಲ ಸರ್, ಇಲ್ಲಿ girls
ಇದು girls college, degree college related ಕೋರ್ಸ್ಗಳು ಗರ್ಲ್ಸ್ಗೆ ಕೊಟ್ಟು ಯಾವ ಇದಾವ ನೋಡ್ರಿ.
banking, finance,
ಸರಿ ಸರ್.
ಈ
banking, finance, Tally.
ಬಂದಿದೆ, ಇದು ಬಂದಿದೆ, ಆ್ಯಪ್ಗಳೆಲ್ಲ ಬಂದಿದೆ, ಜೊತೆಗೆ ಸಾಫ್ಟ್ವೇರ್ಸ್ ಎಲ್ಲ ಇದೆ. ಅದು ಸೆಲ್ಫ್ ಸ್ಟಡಿ. ಅವರು ಹಾಕ್ಕೊಂಡ್ರೆ, headphone ಹಾಕ್ಕೊಂಡ್ರೆ ಅದೇ ಹೇಳ್ತಾ ಹೋಗುತ್ತೆ.
Headphone ಇದು
How to create a resume, how to face an interview, ಅದೆಲ್ಲ ಅದೇ ಸೆಲ್ಫ್ ಇದಿರುತ್ತೆ.
ಸಿಗುತ್ತೆ.
ಜೊತೆಗೊಬ್ಬರು ಟ್ಯೂಟರ್ ಇರ್ತಾರೆ, ಕ್ಲೀನಾಗಿ ಗೈಡ್ ಮಾಡ್ತಾರೆ. ಒಂದು ತಿಂಗಳೊಳಗಡೆ ಅವ್ರ ಟ್ರಾನ್ಸ್ಫಾರ್ಮೇಷನ್ ಆಗಿಬಿಡುತ್ತೆ, ಅವ್ರ ಪ್ರೆಸೆಂಟೇಷನ್ನು, ಅಪ್ರೋಚ್. ಮಾಡಿದ್ವಿ.
ಜಿ ಬಿಟ್ಟು ಜಿ ಬಂದ್ರೆ ಜಿ ಇಟ್ಕೊಂಡ್ರೆ 4.
ಜಿ ಬಿಟ್ಟು 4.
ಓಕೆ, ಯಾಕಂದ್ರೆ ಇಲ್ಲ ಪ್ಲೇಸ್ ಇಲ್ಲ ಸರ್, ಜಾಸ್ತಿ ವೇಸ್ಟ್ ಅದೇ ಅನಿವಾರ್ಯ ಸರ್.
More than 3 ಲಿಫ್ಟಿಗೆಲ್ಲ ಹೋಗ್ತೀವಿ.
ಅಲ್ಲ, ಏನಾಯ್ತು ಸರ್, ಬರ್ಬರ್ತಾ ನಮ್ಗೆ ಇಲ್ಲಿ ಪ್ಲೇಸ್ ಸಿಗ್ತಾ ಇಲ್ಲ.
ಇಲ್ಲ, ವರ್ಟಿಕಲ್ ಆಗಿ ನಾನು ಸ್ಟ್ರಕ್ಚರಲ್ ಡಿಸೈನ್ನ ನೀವು ಬೇಕಾದ್ರೆ ಸಿಕ್ಸ್ವರೆಗೂ ಮಾಡಿಸ್ಕೋಬೋದು.
ಇಲ್ಲಿಂದ ಸ್ಟ್ಯಾಂಡಿಂಗ್ ಕೊಟ್ಬಿಟ್ರೆ ಅದೇ ಮಾಡಿಸ್ಬಿಡೋದೇ ಬೆಸ್ಟ್ ಅನಿಸುತ್ತೆ ಸರ್.
ಮಾಡಿಸ್ತೀವಿ.
PWD ಕೊಟ್ಟು ಇಲ್ಲೇ ಸರ್. ಈಗ ನಾವು ಅಲ್ಲಿ ಅಪೋಸಿಟ್ ಕಟ್ಸಿದ್ದೇವೆ, ಇನ್ನೊಂದು ಫ್ಲೋರ್ ಹೋಗ್ತಿಲ್ಲ ಈಗ.
ಹಾಂ, ಅದೇ ಅದು ಸ್ಟ್ರಕ್ಚರಲ್ ಡಿಸೈನ್ ಮಾಡಿಸೋಕೆ you have to take time.
ಪ್ರಾಬ್ಲಮ್ ಏನಾಗುತ್ತೆ, ಬರ್ಬರ್ತಾ ಜಾಗ ಅದೇ ಅದ್ರ ಸಲುವಾಗಿ ಸರ್. ಅದೇ ನಿಮ್ಗೆ ಅದು ಅಟ್ಲೀಸ್ಟ್ G+5 plan ಇತ್ತಂದ್ರೆ ಮಿನಿಮಮ್ ಲಿಫ್ಟ್ ಆಪ್ಷನ್ ಬಿಟ್ಟರೆ ನೆಕ್ಸ್ಟ್ ಫ್ಯೂಚರಲ್ಲಿ
ಮಾಡಿಸ್ತೀವಿ, ಮಾಡಿಸ್ತೀವಿ, ಮಾಡಿಸ್ತೀವಿ. ಇಲ್ಲ, ನಾವು ಡಿಸೈನ್ನ ಫೈನಲೈಸ್ ಮಾಡೋದು ಮೊದಲು ತಾವು ಒಂದ್ಸರಿ ನಾನು ಮಾಗಡಿ ಸೆಂಟರ್ನ ತಾವು ವಿಸಿಟ್ ಮಾಡಿ ಸರ್.
ಹೋಟೆಲ್.
ತಮಗೊಂದು ಐಡಿಯಾ ಬರುತ್ತೆ.
ಓ.
ಅಲ್ಲಿಂದ ನಾವು ಪ್ಲ್ಯಾನ್ ಮಾಡೋಣ.
ಹೋಗೋಣ. ರಾಜ್ಯ ಸರ್ಕಾರದ ವತಿಯಿಂದ ಈ ವರ್ಷ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಮ್ಮ ಸಿಂಧನೂರು ಪಟ್ಟಣಕ್ಕೆ ಮತ್ತು ತಾಲೂಕಿಗೆ ಒಂದು GTTC ಕೇಂದ್ರ, ತರಬೇತಿ ಕೇಂದ್ರವನ್ನು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಮತ್ತು ಅದಕ್ಕೆ ಬೇಕಾಗ್ತಕ್ಕಂಥ ಅನುದಾನವನ್ನು ಕೂಡ ಸುಮಾರು 60 ಕೋಟಿ ಅನುದಾನವನ್ನು KKRDBಲಿ ಕೂಡ ಘೋಷಣೆ ಮಾಡಿದ್ದಾರೆ. ಈಗ ಅದರದ್ದು ಈ ಅಕಾಡೆಮಿಕ್ ಇಯರ್ಗೆ ಆ ತರಬೇತಿ ಕೇಂದ್ರಗಳನ್ನು ಪ್ರಾರಂಭ ಮಾಡಬೇಕು ಎಂಬ ಒಂದು ಉದ್ದೇಶದಿಂದ ಇವತ್ತು ನಿರ್ದೇಶಕರು ಮತ್ತು ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಎಲ್ಲರೂ ಬಂದು ಸ್ಥಳವನ್ನು ವೀಕ್ಷಣೆ ಮಾಡಿದ್ದಾರೆ. ಎರಡು ಪ್ಲೇಸ್ ತೋರಿಸಿದ್ವಿ, ಒಂದು PWD ಕ್ಯಾಂಪ್ನಲ್ಲಿ ಇರಿಗೇಷನ್ ಡಿಪಾರ್ಟ್ಮೆಂಟ್ ಹತ್ರ ಮತ್ತು ತಾತ್ಕಾಲಿಕವಾಗಿ ಸರ್ಕಾರಿ ಮಹಿಳಾ ಮಹಾವಿದ್ಯಾಲಯ ಇಲ್ಲೊಂದು 4 ರೂಮು ಈ ವರ್ಷ ಅಕಾಡೆಮಿಕ್ ಇಯರ್ ಪ್ರಾರಂಭ ಮಾಡೋಕ್ಕೆ ಏನು ಬೇಕು ತಾತ್ಕಾಲಿಕವಾಗಿ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಸ್ಥಳ ವೀಕ್ಷಣೆ ಮಾಡಿ, ಕಟ್ಟಡಗಳನ್ನು ವೀಕ್ಷಣೆ ಮಾಡಿ ರಾಜ್ಯ ಸರ್ಕಾರದ ಮುಂದೆ ಇದ್ರ ಬಗ್ಗೆ ಮುಂದಿನ ಕ್ರಮ ತೆಗೆದುಕೊಳ್ಳೋಕ್ಕೆ ಅವ್ರು ವರದಿಯನ್ನು ಸಲ್ಲಿಸ್ತಾರೆ. ಆ ವರದಿ ಆಧಾರದ ಮೇಲೆ ನಿರ್ದೇಶಕರು ಒಂದು ನಿರ್ಧಾರ ತೆಗೆದುಕೊಂಡು, MD ಅವರು ಒಂದು ನಿರ್ಧಾರ ತಗೊಂಡು ಯಾವ್ಯಾವ ಕೋರ್ಸುಗಳು ಪ್ರಾರಂಭ ಮಾಡಬೇಕು, ಏನು ಮಾಡಬೇಕು ಸಿಂಧನೂರಲ್ಲಿ ಎಂಬ ಒಂದು ಚಿಂತನೆಯನ್ನು ಮಾಡಿ ತೀವ್ರಗತಿಯಲ್ಲಿ ಇದಕ್ಕೊಂದು ಚಾಲನೆಯನ್ನು ಕೊಡ್ತಕ್ಕಂಥ ಕೆಲಸ ನಾನು ಮತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ ಇಲಾಖೆ ವತಿಯಿಂದ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬರ್ತೇನೆ.
ಇಲ್ಲಿ ಸಿಂಧನೂರು ಕೇಂದ್ರಕ್ಕೆ ನಮ್ಮ regular diploma tool and die making, precision manufacturing, mechatronics, AML, electrical electronics ಅಂತ ಕೋರ್ಸ್ಗಳು ಮುಂದಿನ ದಿನಗಳಲ್ಲಿ ನೂತನ ಕಟ್ಟಡದಲ್ಲಿ ಅದನ್ನು ಪ್ರಾರಂಭ ಮಾಡ್ತೀವಿ. ಅದಲ್ಲದೆ ತಾತ್ಕಾಲಿಕವಾಗಿ ಇದೇ ಶೈಕ್ಷಣಿಕ ವರ್ಷದಿಂದ ಇಲ್ಲಿರೋಂಥ ಸ್ಟೂಡೆಂಟ್ಸ್ಗೆ degree, PG, PUC ಅವ್ರಿಗೆ IT related, banking, finance, retail ಮತ್ತು electrical installation, welding, electronics technician, IoT applications, IoT agriculture, ಈ ಥರ ಸುಮಾರು ಶಾರ್ಟ್ ಟರ್ಮ್ ಕೋರ್ಸಸ್ನ ಇಲ್ಲಿ ಈ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗೋಕ್ಕೆ ಮುಂದಿನ ದಿನಗಳಲ್ಲಿ ಅದನ್ನು ಪ್ರಯತ್ನ ಮಾಡ್ತೀವಿ.
ರಾಯಚೂರು ಜಿಲ್ಲೆಯಲ್ಲಿ ಈಗಾಗಲೇ ನಮ್ಮ ಲಿಂಗಸ್ಕೂರಿನಲ್ಲಿ ಒಂದು GTTC ಸ್ಥಾಪನೆ ಮಾಡಿದ್ದೀವಿ. ಅದು ತುಂಬ ಚೆನ್ನಾಗಿ ನಡೀತಾ ಇದೆ. ಈ ವರ್ಷ ಘನ ಸರ್ಕಾರ ಮತ್ತೆ ಇನ್ನೊಂದು ಕಾಲೇಜನ್ನು ಈ ಸಿಂಧನೂರು ಪ್ರಾಂತ್ಯಕ್ಕೆ ಅನುಮೋದನೆ ನೀಡಿದೆ. ಇದನ್ನು ಅತ್ಯಾಧುನಿಕವಾಗಿ ಲೇಟೆಸ್ಟ್ ಟೆಕ್ನಾಲಜಿ ಯೂಸ್ ಮಾಡಿ ಈ ಭಾಗದ ಮಕ್ಕಳಿಗೆ ಎಲ್ಲ ರೀತಿಯಲ್ಲಿ ಅನುಕೂಲ ಆಗೋ ರೀತಿಯಲ್ಲಿ ನಾವು ಎಲ್ಲ ಏನು ಲಾಂಗ್ ಟರ್ಮ್ ಕೋರ್ಸಸ್ ಇರ್ಬೋದು, ಶಾರ್ಟ್ ಟರ್ಮ್ ಕೋರ್ಸಸ್ ಇರ್ಬೋದು, ಇಂಡಸ್ಟ್ರಿ ಬೇಡಿಕೆಗಳಿಗೆ ಅನುಗುಣವಾಗಿ ನಾವು ಸಿಲೆಬಸ್ ಮಾಡಿ ಈ ಭಾಗದಲ್ಲಿ 100ಕ್ಕೆ 100ರಷ್ಟು ನಮ್ಮ ಕಾಲೇಜಿಗೆ ಬರ್ತಕ್ಕಂಥ ಎಲ್ಲ ಮಕ್ಕಳಿಗೆ 100ಕ್ಕೆ 100ರಷ್ಟು ಉದ್ಯೋಗ ಅವಕಾಶ ಆಗುವಂಥ ಕೋರ್ಸ್ಗಳನ್ನು ಅವರಿಗೆ ತರಬೇತಿ ನೀಡಿ ಒಂದು ಯಶಸ್ಸನ್ನು ಮಾಡ್ತೀವಿ ಅಂತ ಸಾಹೇಬರಿಗೆ ನಾನು ಭರವಸೆ ಕೊಡ್ತಾ ಇದ್ದೇನೆ.